ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಇಂದು ಜೇವರ್ಗಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮಲ್ಲನಗೌಡ ಪಾಟೀಲ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ರೈತರ ವಿಧಿ ಬೇಡಿಕೆಗಳು ಕುರಿತು ಗುಲ್ಬರ್ಗ ಶಹಾಪುರ ರಸ್ತೆ ತಡೆ ಮಾಡಿ ಉಗ್ರವಾದ ಹೋರಾಟ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಸನಗೌಡ ಬಿರಾದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಂತೇಶ್ ಜಮಾದಾರ್, ಜೇವರ್ಗಿ ತಾಲೂಕಾ ಅಧ್ಯಕ್ಷ ಜಗದೀಶ್ ಕಡ್ಲಿ ಜೊತೆಗೆ ತಾಲೂಕಿನ ಅನೇಕ ರೈತ ಮುಖಂಡರು ಹೋರಾಟದಲ್ಲಿ ಭಾಗವಹಿಸಿ ತಹಶೀಲ್ದಾರ್ ಮುಖಾಂತರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಮಲ್ಲನಗೌಡ ಪಾಟೀಲ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾತನಾಡಿದರು.
ಹೋರಾಟಕ್ಕೊಂದು ಬೆಲೆ ಸಿಗ್ತದೆ, ನಮ್ಗೆ ನ್ಯಾಯ ಸಿಗ್ತದೆ ಅಂತ ಮಾತನ್ನು ಹೇಳ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ಹಲವಾರು ರೈತರ ವಿರುದ್ಧವಾದ ಯೋಜನೆಗಳನ್ನು ಜಾರಿಗೆ ತಂದಿದೆ. ಇನ್ನೊಂದು ಕೃಷಿ ಕಾಯ್ದೆಗಳಿರ್ಬೋದು, ಆ ವಾಟರ್ ನಮ್ಮ ಕಾಯ್ದೆ ಬಂದಿದೆ ಮೊನ್ನೆ ರಾತ್ರೋರಾತ್ರಲ್ಲೇ ಆ ಬೋರ್ಡ್ನಾಗ ನಮ್ಮ ರೈತರ ಪಾಣಿಯಲ್ಲಿ ಬೋರ್ಡ್ ಅಂತ ತಂದೆ ಪಾಣಿಯಲ್ಲಿ ಎಂಟ್ರಿ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರು ವಿಚಾರ ಮಾಡ್ತಾ ಇಲ್ಲ.
ಸರ್, ಏನಾಯ್ತು
ಸರ್? ಸರ್,
ಸರಿ ಸರಿ ಸರಿ.
ದಯವಿಟ್ಟು ಮಾನ್ಯ ಬೇಸರ ನಮಗೆ ರೈತರ ಹೋರಾಟಕ್ಕೆ ಸಹಕರಿಸಬೇಕು. ಈಗಾಗಲೇ ಯಾವುದೋ ಎಲ್ಲರೂ ನಮ್ಮ ಪೊಲೀಸ್ ಇಲಾಖೆಯವರು, ನಮ್ಮ ಸರ್ಕಾರದಲ್ಲಿ ದಯವಿಟ್ಟು ಎಲ್ಲ ಹೋರಾಟಗಾರರಲ್ಲಿ ಒಂದು ಮನವಿ ಮಾಡ್ತೇವೆ.
ಅಣ್ಣ ಕುಂದ್ರ, ಅಣ್ಣ ಕುಂದ್ರು ಕುಂದ್ರು ಕುಂದ್ರಿ.
ದಯವಿಟ್ಟು ಎಲ್ಲರೂ ಹೋರಾಟ ಅಲ್ಲಿ ಕುಂತು ನಿಮ್ಮ ಹತ್ರ ಯಾರು ಬರಂಗಿಲ್ಲ, ನಿಮ್ಮ ಹತ್ರ ಯಾರು ಬರಂಗಿಲ್ಲ. ದಯವಿಟ್ಟು ಎಲ್ಲರೂ ಅಲ್ಲಿ ಕುಂತ್ಕೊಳ್ಳಿ ನೀವು. ಏನ್ ಮಾಡ್ಯಾರ ಸರ್? ಇಲ್ಲ, ಫಸ್ಟ್ ಪಾಯಿಂಟ್ ಇದು ಮೇನು. ಅದನ್ನ ಏನ್ ಮಾಡ್ತಾರೆ ನಮ್ಮ ಖರೀದಿದಾರರು ಹತ್ತಿ ಮೊದಲು ತಗೋತಾರ. ನಮ್ಮ ರೈತರು ನಮ್ಗೆ ಹಂಗದ ಹಿಂಗದ ಅಂತ ಮಾಡ್ತಾರೆ. ಅದನ್ನೆಲ್ಲ ತಾವು ಅತಿ ಒಂದು ವಾರದೊಳಗೆ ತಡೆ ಹಿಡಿಬೇಕು. ಒಂದು ವೇಳೆ ಒಂದು ವಾರದೊಳಗೆ ತಾವು ತಡೆ ಹಿಡಿದ ಕಾಲಕ್ಕೆ ಈ ಹೋರಾಟವನ್ನು ಯಾವ ರೂಪಾಂತರ ತಾವು ಹೇಳಕ್ಕಾಗಲ್ಲ. ನೀವು ಅವತ್ತು ನಾವು ರೋಡಿಗೆ ಇಳಿತೀವೋ, ನಾವು ಎಲ್ಲಿ ನಿಮ್ಮ ಆಫೀಸ್ಗೆ ಹಾಕ್ತೀವೋ, ಏನು ಡಿಸಿ ಆಫೀಸಲ್ಲಿ ಆಗ್ತೀವೋ ಅಥವಾ ನಾವು ಜಿಲ್ಲಾನೇ ಬಂದಾಗುತ್ತೋ ಅಥವಾ ಈ ಮಿಲ್ಗಳೇ ಬಂದಾಗ್ತಾವೋ ನಾವು ಹೇಳಂಗಿಲ್ಲ ಸರ್. ಇಲ್ಲಿವರೆಗೆ ಹತ್ತಿ ಕೇಂದ್ರ ಮಾಡಿರುವ ಎಲ್ಲ ರೈತರಿಗೆ ತೇವಾಂಶ 8ರಂತೆ ರೂಪಾಯಿ 7,520 ಎಲ್ಲ ರೈತರಿಗೆ ಪಾವತಿಸಬೇಕು ಸರ್. ಅದು ಹಂಗದ ಈಗ ಕಾಮನ್ ಆಗಿ ಇನ್ನೊಂದು ವಿಷಯ ಸರ್, ಈಗ ಆಲ್ರೆಡಿ ಏನಾಗತ್ತೆ ಸರ್, ಇವರು ಮಿಲ್ಲಿನವರು GPS already ಮಾಡಿದಾರೆ ಸರ್. GPS ಮಾಡಿದ್ರು ಪಾಣಿ ಒಳಗ ಹತ್ತಿ ಅಂತ ಮೆನ್ಷನ್ ಮಾಡಬೇಕು, ಎಂಟ್ರಿ ಆಗಿಲ್ಲ. ಅದನ್ನೇನ್ ಮಾಡ್ಬೇಕು ಸರ್, ನೀವು ಕಂದಾಯ ಇಲಾಖೆದವರು ದೃಢೀಕರಣ ಕೊಟ್ಟು ಆ ನಮ್ಮ ರೈತರಿಗೆ ಹತ್ತಿ ತಗೊಳ್ಳುವಂತ ಕೆಲಸ ತಾವು ಮಾಡ್ಬೇಕು. ಇಲ್ಲ ಸರ್, ನಾನು ಅದು ಏನ್ ಮಾಡ್ತಾರೆ ಸರ್, ನಿಮ್ ತಲಾಟಿಗಳು ಏನ್ ಹೇಳ್ತಾರೆ ಸರ್, ಅವರು ಆನ್ಲೈನ್ ಹಾಕಿ ನಮ್ಗ ತಗೊಳ್ರಿ ಅಂತಾರ.
ಒಂದಿನ ಸಿಗಪ್ಲೆ ಮಾಡ್ಬೇಕು ಸರ್ ಅದನ್ನ. 2 ದಿನ 3 ದಿನ ಪಾಳಿ ಯಾವಾಗ ಇಲ್ರಿ, ಅವ್ರು ಇಲ್ಲ ಇವ್ರು ಇಲ್ಲ, ಮಿಲ್ದವ್ರು ಇಲ್ಲ.
ಅದು ಆನ್ಲೈನ್ ಹಾಕೋದು ಅದು ಮಾಡೋದು ನಮ್ಮ ರೈತರಿಗೆ ಯಾರಿಗೂ ಗೊತ್ತಾಗಲ್ಲ ಸರ್. ಆಗಿಂದಾಗ ದೃಢೀಕರಣ ಕೊಟ್ಟು.